ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಸ್ಪೆಷಲ್ ಅಂತಂದ್ರೇನು, ಒಂದು ವೆಂಕಟರಮಣ ಪದ್ಮಾವತಿಗೆ ಇಷ್ಟವಾದ ಒಂದು ಪಾಯಸ ಮತ್ತು ಚಿತ್ರಾನ್ನ, ಸಾದಾ ಚಿತ್ರಾನ್ನ ಅಲ್ರಿ, ನೆಲ್ಲಿಕಾಯಿ ಚಿತ್ರಾನ್ನ. ಮತ್ತು ಅದಕ್ಕೂ ಮುಂಚೆ ಒಂದಿಷ್ಟು ನಿನ್ನೆ ಬತ್ತಿ ಇನ್ನೊಂದು ಸ್ವಲ್ಪ ಉಳಿದಿತ್ತು ರೀ. ಅದಕ್ಕೆ ಬತ್ತಿ ತೊಯ್ಸಿ ಇಟ್ಕೊಂಡ್ಬಿಟ್ರೆ ಮತ್ತೆ ಇನ್ನೊಂದು 5-6 ದಿವಸ ಆಗ್ತಾವ ಅಂತ ತಿಳ್ಕೊಂಡು ತೊಯ್ಸಿ ಇಡ್ಲಿಕತ್ತೀನಿ ರೀ. ಮತ್ತು ಈ ದಸರಾದೊಳಗೆ 9 ದಿವಸ ಮುಂಜಾನೆ ಸಂಜೆ ಎರಡೂ ಟೈಮ್ ಪೂಜೆ ಇರುವುದರಿಂದ ತುಪ್ಪದ ಬತ್ತಿ ಬಹಳ ಬೇಕಾಗ್ತಾವ್ರಿ, ದಿನಕ್ಕಿಂತ ಹೆಚ್ಚು ಬೇಕಾಗ್ತದೆ. ಮತ್ತು ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ಅಲ್ಲಿ ತೊಗೊಂಡು ಹೋಗಿರ್ತೀವಿ. ಮತ್ತು ಮುಂಜಾನೆ ಬನ್ನಿ ಗಿಡ, ತುಳಸಿ ಪೂಜಾ, ಆರತಿಗೆ ಎಲ್ಲ ಬಹಳ ಬೇಕಾಗ್ತದೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ಹಿಂದಿನ ದಿವಸನೇ ಇಟ್ಕೊಳಿಕತ್ತೀನಿ ರೀ. ಇಷ್ಟು ಇಟ್ಕೊಂಡು ಮತ್ತು 18 ಪ್ಲಸ್ 2 ಇವನ್ನ ಗೆಜ್ಜೆ ವಸ್ತ್ರ ಅವನ್ನೂ ಕೂಡ ಕಟ್ ಮಾಡಿ ಕರೆಕ್ಟಾಗಿ ಇಟ್ಕೊಂಡು ಬಿಡ್ತೀನಿ ರೀ. ಅಂದ್ರೆ ನೆಕ್ಸ್ಟ್ ಡೇ ಸರಳ ಆಗಬೇಕು, ಇಲ್ಲಾಂದ್ರೆ ಇದರೊಳಗೆ ಕೂಡೋದಾಗ್ಬಿಡ್ತದೆ, ಟೈಮ್ ಇಂತಲೇ ಹೋಗ್ಬಿಡ್ತದೆ ಭಾಳ ಟೈಮು. ಫುಲ್ ರೆಡಿ ಇಟ್ಕೊಂಡ್ವಿ ಅಂದ್ರೆ ಅಷ್ಟೊಂದು ಟೈಮು ಹತ್ತಂಗಿಲ್ಲ. ಇವಕ್ಕಾಗಿ ಟೈಮ್ ಕೊಡಬೇಕು ಅಂತಿರಂಗಿಲ್ಲ, ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡು ಬಿಡೋದು. ಈಗ ನೋಡ್ಲಿಕ್ಕತ್ತದ್ದು ಇವತ್ತು ಮುಂಜಾನೆ ವಿಡಿಯೋ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ 4:30 ಆಗ್ಯದ್ರಿ. 4:30ಗೇನೆ ರಂಗೋಲಿ, 4 ಗಂಟೆ 4:30. ಈಗ ನವರಾತ್ರಿ ಒಳಗೆ ಅಷ್ಟ. ಆಮೇಲೆ ದಿನನಿತ್ಯ 5 ಗಂಟೆಗೆ ಇರ್ತದ. ನೀವು ದಿನನಿತ್ಯ ನೋಡೇ ನೋಡ್ತೀರಿ. ಇನ್ನೂ ಒಂದು ರಂಗೋಲಿ ಚಾನಲ್ ಬೇರೆ ಮಾಡ್ರಿ ಮಾಡ್ರಿ ಅಂತ ಎಲ್ಲರೂ ಹೇಳಲಿಕತ್ತೆ ಒಂದು ವರ್ಷ ಆಗಿತ್ತು. ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕಂತಾರೆ ನೋಡ್ರಿ. ಹಂಗೆ ಈಗೇನೋ ತಲೆ ಒಳಗೆ ಬಂತು. ಆಮೇಲೆ ಪರ್ಸ್ನಲ್ ಮೆಸೇಜಸ್ಸು ಬಹಳ ಬಂದಿದ್ದು. ಅದು ಅವು ಮೆಸೇಜ್ ಹೆಂಗಿದ್ದು ಅಂದ್ರೆ ಬಹಳ ಕಾಳಜಿಪೂರ್ವಕವಾಗಿ ಮೆಸೇಜ್ ಇತ್ತು. ಅಂದ್ರೆ ನೀವು ರಂಗೋಲಿ ಚಾನಲ್ ಬ್ಯಾರೆ ಮಾಡ್ರಿ, ಇಲ್ಲ ಅಂದ್ರೆ ರಂಗೋಲಿಯನ್ನು ಅರ್ಲಿ ಮಾರ್ನಿಂಗ್ 6 ಓ ಕ್ಲಾಕಿಗೆ ರಂಗೋಲಿ ವ್ಲಾಗ್ ಒಂದ ಬಿಡ್ರಿ. ಹಾಗಾಗಿ ಒಂದು ಚಾನಲ್ಲೇ ಮಾಡಿಬಿಟ್ರೆ ರಂಗೋಲಿ ಸಹ ಅಷ್ಟ ನಿಮಗೆ ಸಿಗ್ತಾವಲ್ರಿ, ಬೇಕಾದ ರಂಗೋಲಿ ನೋಡ್ಬೋದು ಅಂತ ಅನ್ನಿಸ್ತು. ಮತ್ತು ಇದ್ರೊಳಗೆ ಅಂದ್ರೆ ಈ ವ್ಲಾಗ್ ಒಳಗೆ ಹಾಕಿದ್ರೆ ಏನಾಗ್ತದೆ, ಇದ್ರೊಳಗೆ ನಮ್ಮದು ಅಡುಗೆ ಡೈಲಿ ವ್ಲಾಗ್ಸ್ ಇವು. ಡೈಲಿ ನಾ ಅಡುಗೆ ಮಾಡಿರ್ತೀನೋ, ಪೂಜೆ ಮಾಡಿರ್ತೀನೋ, ಏನು ಮಾಡಿರ್ತೀನಿ ಅನ್ನೋದನ್ನು ತೋರಿಸಿರ್ತೀನಿ. ಅದ್ರ ಜೊತೆಗೆ ರಂಗೋಲಿನೂ ಬರ್ತಿರ್ತದೆ. ಆದ್ರೆ ನಿಮಗೆ ರಂಗೋಲಿ ಪ್ರಿಯರಿಗೆ ರಂಗೋಲಿ ಒಂದ ಫೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ರಂಗೋಲಿ ಚಾನಲ್ ಒಂದ ಬ್ಯಾರೆ ಮಾಡೋಣ, ಅಲ್ಟರ್ನೇಟ್ ಡೇಸ್ ಬಿಟ್ಟರೂ ಕೂಡ ಒಂದು ಬೇರೆನೇ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಒಂದು ಸಪ್ರೇಟಾಗಿ ಮಾಡೀನ್ರಿ. ಮತ್ತು ಆ ಲಿಂಕನ್ನು ನಾನು ನೀವು ಮೆಸೇಜಸ್ ಏನು ಮಾಡ್ತಿರಲ್ಲ, ಫಸ್ಟಿಗೆ ನಂದ ಕಮೆಂಟ್ ಮಾಡ್ತಿರಲ್ಲ ನೀವು, ಅಲ್ಲೇನೆ ಪಿನ್ ಮಾಡಿರ್ತೀನಿ, ನೀವು ನೋಡಬಹುದು. ರಂಗೋಲಿ ವ್ಲಾಗ್ ನೋಡ್ತೀನಿ ಅನ್ನೋರು ಮತ್ತು ಸಪೋರ್ಟ್ ಮಾಡಿರಿ. ಅದಕ್ಕೂ ಕೂಡ ಯಾವುದೇ ಹೆಂಗಿರ್ತದ್ರಿ, ಒಂದು ಹೊಸದೊಂದು ಕಾರ್ಯ ನಾವು ಸ್ಟಾರ್ಟ್ ಮಾಡೀವಿ ಅಂದಮೇಲೆ ಅದಕ್ಕೆ ನಿಮ್ಮ ಶಭಾಷ್ ಬಹಳ ಬೇಕಾಗ್ತದೆ. ಎಲ್ಲರೂ ಈಗ ನಾನು ಎರಡೇ ದಿವಸ ಆದರೂ ಕೂಡ ಎಲ್ರದ್ದು ಕೋಆಪ್ರೇಷನ್ ಅನ್ರಿ, ಮತ್ತು ನೀವು ನೋಡ್ಲಿಕ್ಕತ್ತೀರಿ, ನನಗೆ ಬಹಳ ಖುಷಿ ಆಯಿತು. ಎಲ್ರಿಗೂ ಮನಪೂರ್ವಕವಾಗಿ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ನೋಡ್ರಿ, ಈಗ ಇವತ್ತಿನ ರಂಗೋಲಿ, ಮನೆ ಮುಂದಿನ ರಂಗೋಲಿ ಮತ್ತು ಅಲ್ಲಿ ವೆಂಕಪ್ಪನ ಮುಂದೆ ಹಾಕಿದ ರಂಗೋಲಿ, ರಂಗೋಲಿ ಚಾನೆಲ್ ಒಳಗೆ ಬರ್ತದ, ನೋಡೇ ನೋಡ್ತೀರಿ ಅದು. ಮತ್ತು ಈ ವಿಡಿಯೋಕ್ಕಿಂತ ಒಂದಿಷ್ಟು ಅರ್ಲಿನೇ ಬಂದಿರ್ತದ, 2-3 ಅವರ್ಸ್ ಅರ್ಲಿ ಬಂದಿರ್ತದೆ. ಆಲ್ಮೋಸ್ಟ್ ನೋಡ್ಲಿಕ್ಕತ್ತೀರಿ ಎಲ್ಲರೂ ಕೋಆಪ್ರೇಷನ್ ಕೂಡ ಅದ, ಎಲ್ರಿಗೂ thanks ಹೇಳ್ತೀನಿ ರೀ. ಈಗೊಂದು 8 ದಿವಸ ಅಷ್ಟೇ ಇವು ಬರ್ತಾವ್ರಿ ವೆಂಕಪ್ಪನ ಗುಡಿ ಮುಂದಿನೂ ಅದು. ಆಮೇಲೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ 2 ಲೈನ್ ಹೆಂಗೆ ತಗೋತೀರಿ ನೀವು ಎರಡು ಎಳೆ ರಂಗೋಲಿಗಳನ್ನು. ಮತ್ತು ಬೆಗಿನರ್ಸ್ ಕೆಲವೊಬ್ಬರಿಗೆ ರಂಗೋಲಿನೇ ಬರ್ತಿರಂಗಿಲ್ಲ, ಬರ್ತಿರಂಗಿಲ್ಲ ಅಂತಲ್ಲ, ಪ್ರಯತ್ನ ಮಾಡಿರಂಗಿಲ್ಲ, ಹೀಗಾಗಿ ಅವರು ಬರುವುದಿಲ್ಲ ಅಂತ ಹೇಳ್ತಿರ್ತಾರೆ ಹೊರತು ಬಂದೇ ಬರ್ತಿರ್ತದ್ರಿ. ಯಾವುದೇ ವಿದ್ಯೆ ಅಷ್ಟೊಂದು ಯಾವುದೂ ಡಿಫಿಕಲ್ಟ್ ಇರಂಗಿಲ್ಲ. ಬಟ್ ಪ್ರಯತ್ನ, ಅದರ ಜೊತೆ ಜೊತೆಗೆ ಶ್ರದ್ಧಾ ಭಕ್ತಿ ಇತ್ತು ಅಂದ್ರೆ ಯಾವ ಕಷ್ಟನೂ, ಯಾವ ಕೆಲಸನೂ ಕಷ್ಟ ಅಲ್ಲ, ಯಾವ ಕಷ್ಟನೂ ಕಷ್ಟ ಅಲ್ಲ ಅಂದಂಗ್ರಿ. ನಾನು ಹೇಳೋದು ನಿಮ್ಗೆಲ್ರಿಗೂ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೋಡ್ರಿ, 4:30 ಆಗ್ಯದ ಈಗ ಟೈಮು. ಈಗ ಬನ್ನಿ ಗಿಡ ಮತ್ತು ತುಳಸಿ ಪೂಜೆಯನ್ನು ಮಾಡೋಣ್ರಿ. ನಮ್ಮನೆ ಮುಂದೆ ಲೈಟಿನ ಕಂಬ, ಬೆಳಕು ಬಹಳ ಚಂದದ. ನಾವು ಬೇರೆ ಬೆಳಕು ಹಾಕಬೇಕು ಅಂತ ಏನಿಲ್ಲ, ಮನೆ ಮುಂದೆ ಲೈಟ್ ಹಾಕಿದ್ರು ಬಂತು, ಇಲ್ಲ ಅಂದರೂ ಬಂತ್ರಿ. ಬೆಳಕೆ ಸಾಕಷ್ಟು ಇರ್ತದ. ನೋಡ್ರಿ, ಮನೆ ಮುಂದೆ ದೀಪದ ಬೆಳಕಿನೊಳಗೆ ಎಷ್ಟು ಚಂದ ಕಾಣಿಸ್ತದ. ಬನ್ನಿ ವೃಕ್ಷದ ಪೂಜಾ. ನಮ್ಮದು ಗಿಡ ಇನ್ನೂ ಸಸಿ ಅದ. ಶಮೀ ಶಮೇಯತೆ ಶಮೀ ಶತ್ರು ವಿನಾಶನಂ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟದರ್ಶನಂ ಕಷ್ಟದಾರಿದ್ರ್ಯ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ. ಶಮೀ ಶಮಯತೆ ಶಮೀ ಶತ್ರು ವಿನಾಶನಂ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟದರ್ಶನಂ ಕಷ್ಟದಾರಿದ್ರ್ಯ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ. ನೀವು ಎಲ್ಲ ಇದ ಸ್ತೋತ್ರವನ್ನು ಹೇಳ್ಕೋತ ಪ್ರದಕ್ಷಿಣೆ ಹಾಕ್ತಿರಲ್ಲ, ಅದರ ಜೊತೆ ಜೊತೆಗೆ ಬನ್ನಿ ಮಹಾಕಾಳಿ ದೇವಿಯೇ ನಮೋ ನಮಃ, ಬನ್ನಿ ಮಹಾಕಾಳಿ ದೇವಿಯೇ ನಮೋ ನಮಃ ಅಂಥೇಳಿ ಅನ್ಕೋತ ಸ್ತೋತ್ರ ಅನ್ಕೋತನೇ ಮಾಡುದ್ರಿ. ಈ ಸ್ತೋತ್ರವನ್ನು ಹೇಳ್ರಿ, ಎಷ್ಟು ಅರ್ಥಪೂರ್ಣವಾಗ್ಯದ ನೋಡ್ರಿ. ಶಮೀ ಶಮಯತೆ ಶಮೀ ಶತ್ರು ವಿನಾಶನಂ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟದರ್ಶನಂ ಕಷ್ಟದಾರಿದ್ರ್ಯ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ. ಈ ಸ್ತೋತ್ರನೇ ಎಲ್ಲ ಹೇಳ್ತದ್ರಿ. ಇಷ್ಟಾರ್ಥ ಸಿದ್ಧಿ ಆಗ್ತದ, ಕಷ್ಟ ದೂರ ಆಗ್ತಾವ, ದಾರಿದ್ರ್ಯ ಧ್ವಂಸ ಆಗ್ತದ, ಎಲ್ಲಾನು ಅದ. ಅದನ್ನ ನಾವು ಅನ್ಲಿಕತ್ರೆ ಅರ್ಥ ಮಾಡ್ಕೊಂಡೇ ಬಿಡ್ತೀವಿ, ಅರ್ಥ ಆಗೇ ಬಿಡ್ತದ. ಹಂಗದ ನೋಡ್ರಿ ನಮ್ಮನಿ ಪೂಜಾ ಹಿಂಗದ. ಏನೋ ಒಂದು ಸಂತೋಷ, ಏನೋ ಒಂದು ಖುಷಿ. ಆದ್ರೆ ಈಗ ಸ್ಕೂಲ್ ಸೂಟಿ ಅದ, ಮಧ್ಯಾಹ್ನ ಮಲ್ಕೊಳ್ಳಿಕ್ಕೆ ಟೈಮ್ ಸಿಗ್ತದ. ಹಾಗಾಗಿ 3:30ಗೆ ಹೇಳ್ತೀನಿ ರೀ. ನಿನ್ನೆ ಒಬ್ರು ಅದೇ ಕಮೆಂಟ್ ಮಾಡಿದ್ರಿ ನೋಡ್ರಿ. ದುರ್ಗಾ ರಂಗೋಲಿ ಮತ್ತು ಶ್ರೀಚಕ್ರ ಹಾಕೀನಿ. ಶ್ರೀಚಕ್ರ ಡೈಲಿ ಹಾಕಿರ್ತೀನಿ ರೀ, ಮ್ಯಾಲೆ ಹಾಕಿರ್ತೀನಿ ನಾನು. ಹೀಗಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗಂಗಿಲ್ಲ. ಇವತ್ತು ಕೆಳಗನೆ ಹಾಕೀನಿ ರೀ. ಏನೋ ಹೂವು, ದೀಪ, ದೀಪಗಳ ಅಲಂಕಾರ ದುರ್ಗಾದೇವಿಗ್ರಿ ಮೇನ್ ಅದೇ ನೋಡ್ರಿ, ದೀಪದ ಅಲಂಕಾರನೇ ದುರ್ಗಾದೇವಿ. ದೀಪಗಳನ್ನು ಹಚ್ಚುವುದರಿಂದ ನೆಗೆಟಿವ್ ಎನರ್ಜಿ ಮನಿ ಒಳಗಿಂದ ಹೊರಗೆ ಹೋಗ್ತದ, ಪಾಸಿಟಿವ್ ಎನರ್ಜಿ ಹೊರಗಿನಿಂದ ಒಳಗೆ ಬರ್ತದ. ದೀಪ ಅಂದ್ರನೇ ಶತ್ರುನಾಶ. ಮತ್ತು ಯಾವುದ ಕೆಟ್ಟ ಆಲೋಚನೆ ಅನ್ರಿ, ಕೆಟ್ಟದ್ದನ್ರಿ, ದೀಪಗಳಿಂದಲೇ ಸುಟ್ಟು ಹೋಗ್ಬಿಡ್ತದ ಅಂಥದ್ದು ನೋಡ್ರಿ. ಪದ್ಮಾವತಿ ವೆಂಕಟರಮಣನ ಪೂಜಾ ಸಿಂಪಲ್ ಆದ ಪೂಜಾ. ಈಗ ಮಾರ್ಕೆಟಿಗೆ ಹೋದಾಗ ಹೂವು ಮಾಲಿ ತರೋದಾಗ್ತದ್ರಿ. ಮನೆ ಮುಂದೆ ಮಾಲಿಯವರು ಹೂವಿನವರು ಬರವಲ್ಲಾಗ್ಯಾರ. ಹಾಗಾಗಿ ಇವು ಬಿಡಿ ಹೂವು ಒಂದಿಷ್ಟು ತಂದಿಟ್ಕೊಂಡಿರ್ತೀನಿ ರೀ, ಅದು ನಡ್ದದ. ಆದರೂ ಮಲ್ಗಿ ಮಾಲಿ ಇದ್ರೆ ಚಂದ, ಒಂದೊಂದು ದಿವ್ಸ ಇರ್ತದ, ಒಂದೊಂದು ದಿವ್ಸ ಈ ಹೂವಂತೂ ಇದ್ದೇ ಇರ್ತಾವ. ಇನ್ನು ಏನದ ಮನಿ ಒಳಗಿಂದ ಇಷ್ಟೆಲ್ಲ ಮುಗಿಸಿ ವೆಂಕಪ್ಪನ ಗುಡಿಗೆ ಹೋಗುಣ್ರಿ. ವೆಂಕಪ್ಪನ ಗುಡಿಗೆ ಹೋಗಿ ದರ್ಶನ, ವೆಂಕಪ್ಪನ ದರ್ಶನ ಅಂತೂ ದಿನನಿತ್ಯ ಆಗ್ತದೆ. ನೀವು ಎಲ್ಲ ಯಾರಿಗೆ ಹೋಗ್ಲಿಕ್ಕೆ ಆಗ್ತಿರಂಗಿಲ್ಲ, ಒಬ್ಬೊಬ್ರು ಹೋಗ್ಬೇಕಂದ್ರೂ ಆ ಊರೊಳಗೆ ವೆಂಕಟರಮಣನ ದೇವಸ್ಥಾನ ಇರಂಗಿಲ್ಲ. ಹಾಗಾಗಿ ಇದು ವಿಡಿಯೋ ಮೂಲಕ ನಿಮ್ಗೆ ದರ್ಶನ ಆಗ್ತದ ಅಂತ ತಿಳ್ಕೊಂಡು ದಿನನಿತ್ಯ ಸೇಮ್ ಹಾಕ್ತಿರಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ಬರಿಗೆ ಹೋಗ್ತಿರ್ತೀರಿ, ಅವ್ರಿಗೇನು ಅನ್ಸಂಗಿಲ್ಲ. ಯಾರಿಗೆ ಹೋಗ್ತಿರಂಗಿಲ್ಲಲ್ರಿ, ಯಾರು ಊರೊಳಗೆ ಇರಂಗಿಲ್ಲ, ಅವರಿಗೆ ಬಹಳ ಖುಷಿ ಆಗ್ತದೆ. ಹಿಂಗಾಗಿ ನಾನು ವೆಂಕಟರಮಣನ ದೇವಸ್ಥಾನದ್ದು ಮತ್ತು ಅಲ್ಲಿ ರಂಗೋಲಿ ಹಾಕಿದ್ದು, ಅಲ್ಲಿ ಇದೇನಾಗ್ಯದ ಎಲ್ಲನೂ ವಿಡಿಯೋ ಮಾಡಿ ಹಾಕಿರ್ತೀನಿ ರೀ. ಅದ್ರ ಜೊತೆ ಜೊತೆಗೆ ಒಂದು ಬಟ್ಟೆ ಕೂಡ ಒಯ್ದಿರ್ತೀನಿ ರೀ ಇಲ್ಲಿ ಮನೆ ಒಳಗಿಂದ ಅಲ್ಲಿ ಒರೆಸ್ಲಿಕ್ಕೆ. ಒಮ್ಮೊಮ್ಮೆ ಬಟ್ಟೆ ಇರ್ತಾವ, ಒಮ್ಮೆ ಇರಂಗಿಲ್ಲ, ಅದಕ್ಕೆ ತೊಗೊಂಡು ಹೋಗ್ಬಿಟ್ಟಿರ್ತೀವಿ ನೋಡ್ರಿ. ಇದು ಮನೆ ಮುಂದೆ ಬಾರ್ಡರ್ ರಂಗೋಲಿ ಹಾಕಲಿಕ್ಕೆ ಈಸಿ ಅದ. ಮತ್ತು ಇದಕ್ಕೇನದ ಗ್ರೀನ್ ಮತ್ತು ರೆಡ್ ಕಲರ್ ಕೊಟ್ರೆ ಬಹಳ ಚಂದ ಅನಿಸ್ತದ್ರಿ.
ಅಲ್ಲಿನೂ ವೆಂಕಪ್ಪನ ಗುಡಿ ಮುಂದೆ ದೊಡ್ಡ ಲೈಟ್ ಹಾಕ್ಯಾರ್ರಿ. ಹಾಗಾಗಿ ಕತ್ಲ ಅದ ಅಂತ ಅನ್ಸಂಗಿಲ್ಲ. 5 ಗಂಟೆ ಆಗ್ಯದ್ರಿ ಈಗ ಟೈಮು. ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಹಾಕುದ್ರಿ. ಈಗ ದೀಪ ಇರೋದ್ರಿಂದ ವೆಂಕಪ್ಪನ ದೀಪ ಎಲ್ಲ ಒಳಗೆ ಭಾಳ ಹಾಕಿರ್ತಾರೆ. ಹಾಗಾಗಿ ನಾನು ದೀಪನೇ, ದೀಪದ ಟೈಪೇ ಅಂದ್ರೆ ಪ್ರಣತಿಯನ್ನು ತೆಗೆದಿದ್ದೀರಿ. ಆ ಸೈಡ್ ನಿಮಗೆ ಗುರ್ತಾಯ್ತೋ ಇಲ್ಲ ಗೊತ್ತಿಲ್ಲ. ಇಷ್ಟೆಲ್ಲ ಆದ ಕೂಡಲೇ ಮನೆಗೆ ಬಂದಮೇಲೆ ಪದ್ಮಾವತಿ ವೆಂಕಪ್ಪಗೆ ನೈವೇದ್ಯ ಆಗ್ಬೇಕಲ್ರಿ. ಅದಕ್ಕೆ ಮತ್ತೆ ಬೇರೆ ಸೀರೆ ಉಟ್ಕೊಂಡು ನೈವೇದ್ಯ ರೆಡಿ ಮಾಡಿ ಮುಂದೆ ಅಡಿಗೆ ಸ್ಟಾರ್ಟ್ ನೋಡ್ರಿ. ಮತ್ತು ನಮ್ಮನೆ ಒಳಗೆ ಹಬ್ಬದೊಳಗೆ ಭಕ್ರಿ ಮಾಡ್ತೀವ್ರಿ ನಾವು. ಅಂದ್ರೆ ದಸರಾ ದಿವಸ ಅದು ಮಾಡಂಗಿಲ್ಲ ಅಷ್ಟೆ. ಯಾಕಂದ್ರೆ ನಮ್ಮಲ್ಲಿ ಬನಶಂಕರಿ ನವರಾತ್ರಿ ಅದ. ಹಾಗಾಗಿ ನಡು ಮಧ್ಯದೊಳಗೂ ನಾವು ಭಕ್ರಿ ಮಾಡಿರ್ತೀವಿ. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇವತ್ತೇನು ನೈವೇದ್ಯಕ್ಕೆ ಮಾಡ್ಲಿಕತ್ತೀನಿ ಅಂತಂದ್ರೆ ಅಕ್ಕಿ ಪಾಯಸ. ಯಾವ ಅಕ್ಕಿ ಅಂದ್ರೆ ಬಾಸುಮತಿ ರೈಸ್ ತೊಗೊಂಡೀನಿ ರೀ. ಬಾಸುಮತಿ ಅಕ್ಕಿ ನೋಡ್ರಿ, ಇಲ್ಲಿ ಒಂದಿಷ್ಟು ಬಾಸುಮತಿ ಅಕ್ಕಿ, ಇನ್ನೊಂದಿಷ್ಟು ಸಾದಾ ಅಕ್ಕಿ ತೊಗೊಂಡೀನಿ. ಅಂದ್ರೆ ಸೋನಾ ಮಸೂರ್ ಅಕ್ಕಿ. ಇವನು ಒಂದು ಕಡೆ ಎರಡೂ ಅನ್ನಕ್ಕೆ ಇಡ್ತೀನಿ ರೀ. ಒಂದು ಏನದ ಪಾಯಸ ಮಾಡ್ತೀನಿ. ಹಾಲೊಳಗೆ ಕುದಿಸಿದ್ರೂ ನಡೀತದ. ನಾನು ಸ್ವಲ್ಪ ಫಸ್ಟ್ ನೀರು ಹಾಕ್ತೀನಿ ರೀ, ಅರ್ಧ ಅಷ್ಟ ನೀರು ಹಾಕಿ ಕುದಿಸೋದು. ಅನ್ನ ಆಗ್ಲಿಕ್ಕೆ ಬಂದಿರ್ತದಲ್ಲ, ಆವಾಗ ಒಂದಿಷ್ಟು ಜಾಸ್ತಿ ಹಾಲು ಹಾಕಿ ಕುದಿಸೋದು. ಇದ್ರೊಳಗೆ ಏನದ, ನೀವು ಮನುಕ, ಗೋಡಂಬಿ ಏನೇನು ಹಾಕ್ತೀರಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದ್ರಿ. ಆದ್ರೆ ಹಾಲೊಳಗೆ ಕುದಿಸೋದು ಇದು ಡಿಫ್ರೆಂಟಾಗಿ ಟೇಸ್ಟಿಯಾದ ಪಾಯಸ ರೆಡಿ ಆಗ್ತದೆ ಇದು. ಮತ್ತು ನೋಡ್ರಿ, ಈಗ ಅನ್ನ ಆಗಿಲ್ಲ ಇನ್ನೂ. ಈಗೇನದ ಅರ್ಧಕ್ಕರ್ಧ ಹಾಲು ಹಾಕ್ಬಿಡ್ತೀನಿ. ಹಾಲು ಹಾಕಿ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಡೋದು ನೋಡ್ರಿ. ಈ ಕಡೆ ಅನ್ನ ಆಗ್ಯದ್ರಿ, ಇಳಿಸ್ತೀನಿ ಕೆಳಗೆ. ಇನ್ನೂ ಒಂದ್ರಿ, ಇದಕ್ಕೆ ನೀವು ಸಕ್ಕರೆ ಯೂಸ್ ಮಾಡ್ತಿದ್ರೆ ಮಾಡ್ಬೋದು. ನಾನು ಮಾತ್ರ ಜೋನಿ ಬೆಲ್ಲ ಅದ ರೀ, ಜೋನಿ ಬೆಲ್ಲ ಯೂಸ್ ಮಾಡ್ತೀನಿ.
ಬೆಲ್ಲನೇ ಜಾಸ್ತಿ ಯೂಸ್ ಮಾಡಿರಿ, ನಿಮ್ಮ ಇಂಟ್ರೆಸ್ಟು ಯಾವುದು ಯೂಸ್ ಮಾಡ್ತೀರಿ ಮಾಡಿರಿ. ಒಬ್ಬೊಬ್ಬರು ಬೆಲ್ಲ ಸಕ್ರೆ ಎರಡೂ ಸ್ವೀಟ ರೀ ಅಂತ ಅನ್ನೋರು ಇರ್ತಾರೆ. ನೋಡ್ರಿ, ನಿಮ್ಗೆ ಯಾವ್ದು ಅನಿಸ್ತದೋ ಅದನ್ನು ಯೂಸ್ ಮಾಡಿರಿ. ಈಗ ಒಗ್ಗರಣೆ ಹಾಕೊಳಿಕತ್ತೀನಿ ರೀ. ಅದನ್ನು ತುಪ್ಪದೊಳಗೆ ಒಗ್ಗರಣೆ ಹಾಕ್ಲಿಕತ್ತೀನಿ. ಅದರೊಳಗೆ ಜೀರಿಗೆ, ಒಂದೆರಡು ಹಸಿಮೆಣಸಿನ್ಕಾಯಿ, ಇಂಗು, ಅರಿಶಿನ ಪುಡಿ ಹಾಕಿ ತೆಗೆದಿರಿ. ಒಂದು ದೊಡ್ಡ ನೆಲ್ಲಿಕಾಯಿ ಹೆರಿದು ಇಟ್ಕೊಂಡಿನಿ. ಅದರೊಳಗೆ ಅನ್ನ ಮತ್ತು ಸೋನಾ ಮಸೂರ ಅಕ್ಕಿದ ಅನ್ನ ಮಾಡೇನಲ್ರಿ, ಅದನ್ನು ಹಾಕಿ ಕಲಿಸ್ಬಿಡ್ತೀನಿ ಚಿತ್ರಾನ್ನ. ಬಟ್ ಇದ್ರೊಳಗೆ ಕಲರ್ ಬರಂಗಿಲ್ರಿ ಅದು. ಈಗೇನದ ಮನುಕ ಗೋಡಂಬಿ ತುಪ್ಪದ ಒಗ್ಗರಣೆ ಹಾಕಿ ಪಾಯಸಕ್ಕೆ ಹಾಕಿಬಿಟ್ಟೆ. ಮತ್ತು ಇದು ಆರಿದ ಮೇಲೆ ಬೆಲ್ಲ ಹಾಕ್ತೀನಿ ರೀ. ಯಾಕಂದರೆ ಹಾಲು ಇರ್ತದ, ಬಿಸಿ ಇದ್ದಾಗ ಹಾಲು ಹಾಕಿದ್ರೆ ಒಡೆದು ಹೋಗ್ಬಿಡ್ತದೆ. ಹಾಲು ಬಿಸಿ ಇದ್ದಾಗ ಜೋನಿ ಬೆಲ್ಲ ಹಾಕಿದ್ರೆ ಒಡಿತದ. ಹಾಗಾಗಿ ಆರಿದ ಮೇಲೆ ಬೆಲ್ಲ ಆ್ಯಡ್ ಮಾಡೋಣಂತ್ರಿ. ಈಗೇನದ ಚಿತ್ರಾನ್ನ, ಇದು ಮೊಬೈಲ್ ಒಳಗೆ ಕಲರ್ ಅಷ್ಟೊಂದು ಬರಂಗಿಲ್ರಿ, ಬಟ್ ಹೊರಗೆ ಮಾತ್ರ ಸೂಪರ್ ಕಲರ್ ಆಗಿರ್ತದ, ಭಾಳ ಚಂದ ಕಲರ್ ಇರ್ತದ. ಅದು ಯಾಕೆ ಬರಂಗಿಲ್ಲೋ ಗೊತ್ತಿಲ್ಲ ನನಗೂ. ಚಿತ್ರಾನ್ನ ಮಾಡೋ ಹೊತ್ನ್ಯಾಗ ಒಮ್ಮೆ ಅದೊಂದು ಇದನ್ನೇ ಅನಿಸ್ಬಿಡ್ತದ. ಇದ್ರೊಳಗೆ ಒಟ್ಟ ಕಲರ್ ಕಾಣಿಸಂಗಿಲ್ರಿ. ಹೊರಗರ ಎಲ್ಲೋ ಇಶ್ ಕಲರ್ ಎಷ್ಟು ಚಂದ ಇರ್ತದ, ಇದ್ರೊಳಗೆ ಸ್ಲೈಟ್ಲಿ ವೈಟೇ ಕಾಣಿಸ್ತದ್ರಿ ಇದು. ನೋಡ್ರಿ, ಇಷ್ಟು ಇವತ್ತಿನ ನೈವೇದ್ಯ. ಈಗ ಪಾಯಸ ಸ್ವಲ್ಪ ಆರೇದ್ರಿ, ಜೋನಿ ಬೆಲ್ಲ ಆ್ಯಡ್ ಮಾಡಿ ಇಟ್ಬಿಡ್ತೀನಿ. ಬಾಸುಮತಿ ರೈಸ್ ಪಾಯಸ ರೆಡಿ ಆಯಿತು. ಭಾಳ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸರಿ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಇಷ್ಟೆಲ್ಲ ಆದಮೇಲೆ ನಾನು ಲೇಟಾಗಿಯೇ ವೆಂಕಪ್ಪಗೆ ಹೋಗೋದ್ರಿ. ಇನ್ನೂ ಒಂದು ಇಬ್ರಾಹಿಂಪುರ ವೆಂಕಪ್ಪ ಇದ್ದಾನ್ರಿ, ಬಹಳ ಶ್ರೇಷ್ಠವಾದ್ದು. ಎಷ್ಟು ಒಂದು 200 ವರ್ಷಗಳ ಹಿಂದಿನ ವೆಂಕಪ್ಪ ರೀ ಇದು ಹೋಗ್ಲಿಕ್ಕತ್ತದ್ದು. ಇಲ್ಲಿ ಮುಂಜಾನೆ ಅಂತೂ ನೀವು ಹೋದ್ರೆ ಭಾಳ ಪಾಳೆ ಇರ್ತದೆ ರೀ, ಒಂದು 200 ಮಂದಿ ತನಕ ಪಾಳೆ ಇರ್ತದೆ. ಈಗ ಈ ಟೈಮ್ ಒಳಗೆ ಹೋದ್ರೆ 9 ಗಂಟೆ ಸುಮಾರು ನಾವು ಹೋದ್ರೆ ಇಲ್ಲಿ ಅಷ್ಟೊಂದು ಪಾಳೆ ಇರಂಗಿಲ್ಲ ರೀ. ಅದಕ್ಕೆ ನಾನು ಮನೆ ಒಳಗೆ ಎಲ್ಲ ಮುಗಿಸ್ಕೊಂಡೆ ವೆಂಕಪ್ಪನ ದರ್ಶನ ತೊಗೊಂಡು ಬಂದ್ಬಿಡ್ತೀವಿ. ಅಂದ್ರೆ ನಮ್ಗೆ ವೆಂಕಪ್ಪ ಚೆಂದಾಗಿ ಮಂಗಳಾರತಿ ಮಾಡೋದು ಎಲ್ಲ ವಿಡಿಯೋ ಬಹಳ ಚಂದ ಆಗ್ತದೆ. ನಿಮಗೂ ತೋರಿಸ್ಬೇಕನ್ನುವ ಆಸೆಯಿಂದ ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಈಗ ವೆಂಕಪ್ಪನ ದರ್ಶನ ಮಾಡ್ಕೊಳ್ರಿ, ಬೇಡ್ಕೊಳ್ರಿ, ಬೇಡಿದ ವರಗಳನ್ನೆಲ್ಲ ಕೊಡುವಂಥ ವೆಂಕಟರಮಣ.
ಇಲ್ಲೇ ಪ್ರದಕ್ಷಿಣೆ ಹಾಕು ಮುಂದ್ರಿ ನಾವು ಸಣ್ಣವರಿದ್ದಾಗ ಏನು ಬರ್ತಿದ್ವಿ ಅಲ್ರಿ, ಇಲ್ಲಿ ನಾವು ಮನಸ್ಸೊಳಗೆ ಏನದ ಬೇಡ್ಕೊಂಡು ಇಲ್ಲಿ ಕಾಯಿನ್ ಹಚ್ತಿದ್ವಿ. ಕಾಯಿನ್ ಹತ್ತೀವು ಅಂತಂದ್ರೆ ಕೆಲಸ ಆಗ್ತಾವಂತ ಹಂಗಿತ್ತು. ಅದನ್ನು ನನ್ನ ಮಗಳಿಗೆ ತೋರಿಸ್ಲಿಕತ್ತಿದ್ದೆ ರೀ, ನಾ ಸಣ್ಣವರಿದ್ದಾಗ ಹಿಂಗೆ ಬೇಡ್ಕೋತಿದ್ವಿ ಅಪ್ಪಿ ಅಂತ. ಮೊದಲು ಒಂದೆರಡು ಸರಿ ಹತ್ತಲಿಲ್ಲ ರೀ ಅದು. ಆಮೇಲೆ ಮತ್ತೆ ಭಕ್ತಿಪೂರ್ವಕವಾಗಿ ಬೇಡ್ಕೊಂಡು ಹಚ್ಚಿದ ಕೂಡಲೇ ನಾವೊಂದು 5 ಪ್ರದಕ್ಷಿಣೆ ಹಾಕು ತನಕನೂ ಇತ್ರಿ, ಬಿದ್ದಿದ್ದಿಲ್ರಿ. ಇನ್ನೂ ನಾವು ಬರೋ ತನಕನೂ ಆ ಕಾಯಿನು ಅಲ್ಲೇ ಇತ್ರಿ. ಯಾವುದೇ ಆಯಿತು ಹೆಂಗಿರ್ತದ್ರಿ ಅದು ಸ್ಪೆಷಲಿ ದೇವ್ರ ಒಳಗಂದ್ರೆ ಭಕ್ತಿಪೂರ್ವಕವಾಗಿ ಶ್ರದ್ಧಾ ಭಕ್ತಿ ಅಂತೂ ಬೇಕೇ ಬೇಕು. ಅದು ಅಲ್ಲದೆ ದೇವರಲ್ಲಿ ನಂಬಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ನೀವು ಹಂಗೆ ಹಚ್ಚಲಿಕ್ಕೆ ಹೋಗ್ರಿ, ಆ ಕಾಯಿನ್ ಒಟ್ಟ ಹತ್ತಂಗಿಲ್ರಿ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡ್ರಿ. ಇಷ್ಟ ಆದ ಕೂಡಲೇ ಅಲ್ಲಿ ಒಂದಿಷ್ಟು ಏನೇನೋ ಬಂದಿರ್ತಾವ. ನೀವೆಲ್ಲರೂ ಕೇಳ್ತಿರ್ತೀರಲ್ಲ, ಇದನ್ನ ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ, ಯಾವುದೋ ಬುಕ್ಸ್ ಆಯಿತು, ಏನಾದರೂ ಇಲ್ಲಿ ದೇವರ ಸಾಮಗ್ರಿಗಳನ್ನು ತೊಗೋಬೇಕಾದ್ರೆ ನಾ ಇಲ್ಲೇ ತೊಗೊಂಡಿರ್ತೀನಿ ನೋಡ್ರಿ. ಮಣಿ ಬಂದಾವ್ರಿ, ಎಲ್ಲ ಬರ್ತಾವೆ ಇಲ್ಲಿ, ಇಲ್ಲಿನೇ ತೊಗೊಂಡಿರ್ತೀನಿ ನಾನು. ಮತ್ತು ಇಲ್ಲಿ ತಪ್ತು ಅಂತಂದ್ರೆ ಮಂತ್ರಾಲಯದೊಳಗೆ ತೊಗೊಂಡಿರ್ತೀನಿ. ಮತ್ತು ಶಂಖಚಕ್ರದ ದೀಪ ಎಲ್ಲನೇ ಬಂದಿರ್ತಾವ್ರಿ ಇಲ್ಲಿ. ಬತ್ತಿ ಪೋಣಿಸಿಡ್ತಾರ ಎಲ್ಲಿ ಒಲಿ?
ಅದು ಬತ್ತಿ ಪೋಣಿಸ್ ಇಲ್ಲವಲ್ಲ, ಇಲ್ಲವ ನೋಡಿ.
ಇಂಥ ತಗೋಣ, ಇವು ತಗೋಣ.
ಅವು ದೇವ್ರ ಪೆಟ್ಟಿಗೆ.
ಏನು ನೋಡ್ತೀವಿ
ಯಾರು ದೇಶಪಾಂಡೆ, HR Deshpande ಅವ್ರು ನಮ್ಮ ಭಾವ.
ಹೌದೇನ್ರಿ?
ನೀವು ದರ್ಬಾರ್ ಸ್ಕೂಲ್ನಾಗ ಕಲ್ತಿರಿ?
ಪಾಕೆಟ್ ಬರ್ತಾವೆ.
ತಗೋಣ
ಬತ್ತಿ.
ಯಾವ್ದೋ ತೊಗೊಳ್ಬೇಕು, ಅದೊಂದು ಇದೊಂದು ಶಾಲೆ ತೊಗೊಳ್ರಿ.
ನಿಂದ್ರ ನಾ ಏನೇನೋ ತೊಗೊಳತ್ತಿದ್ದೀನಿ ಒಂದಿಷ್ಟು.
ಅದು 3,500.
ಆ ಮಣಿ ರೇಟ್ ಹೇಳಿಲ್ರಿ.
1800.
1800 ರೀ.
ಸಾಕೊಂಡಿಲ್ಲ.
ಹಾಂ.
ಮತ್ತು ಒಂದಿಷ್ಟು ಗೋಮತಿ ಚಕ್ರ. ಈ ನವರಾತ್ರಿ ಒಳಗೆ ಅರಿಶಿನ, ಕುಂಕುಮ, ಗೋಮತಿ ಚಕ್ರ, ಹಿಂಗೆ ದೇವರಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಮನೆಗೆ ತಂದ್ರೆ ಬಹಳ ಒಳ್ಳೇದಂತ ಹೇಳ್ತಾರೆ. ಹೀಗಾಗಿ ಎವ್ರಿ ಇಯರ್ ಒಂಚೂರು ಏನಾದರೂ ತೊಗೊಂಡಿರ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.